ನಮ್ಮ ವಿಜ್ಞಾನಿಗಳು ಹೇಳ್ತಾ ಇದ್ರು ನೂರಕ್ಕಿಂತ ಕಡಿಮೆ ಇದೆ ಒಂದು ಮರದಲ್ಲಿ ಅಂತ. ಕರೆಕ್ಟ್ ಅಲ್ವಾ? ನೂರಕ್ಕಿಂತ ಕಡಿಮೆ ಇದೆ, ಬಟ್ ಅದು ಇನ್ನೂರಕ್ಕಿಂತ ಹೆಚ್ಚು ಕೊಡುವಂತ ಶಕ್ತಿ ಇದೆ. ಬೆಳೆಯೋಕ್ಕೂ ಆಗ್ತಾ ಇಲ್ಲ ಒಳ್ಳೇದನ್ನ, ಅದು ತಿಂದು ನೂರು ವರ್ಷ ಬದುಕೋಕ್ಕೂ ಆಗ್ತಾ ಇಲ್ಲ. ಇದು ಸಮಸ್ಯೆ. ಬರೀ ಮರ ಹಾಳಾಗೋದ್ರ ಹೋಗ್ಬಿಡ್ಲಿ, ಮರದ ಜೊತೆಲಿ ಮನುಷ್ಯನೂ ಹಾಳಾಗೋಗ್ತಾ ಇದ್ರಲ್ವಾ? ಸೇಲ್ ಮಾಡೋರಿಂದ ತಗೊಂಡೋಗಿ ಟೆಸ್ಟ್ ಮಾಡಿ ಅಲ್ಲೇನಾದ್ರೂ ಅದರಲ್ಲಿ ಅಂಶಗಳಿದ್ರೆ, ಆ ಲೋಹಗಳು ಮತ್ತು ಆ ಕೀಟನಾಶಕಗಳಿದ್ರೆ ಅವನಿಗೆ ಆರು ತಿಂಗಳಿಂದ ಆರು ವರ್ಷ ಜೈಲ್ಗೆ ಹಾಕ್ಬೇಕು ಅಂತ ಇದರಲ್ಲಿ ಆ ಒಂದು ಸಂಬಂಧಪಟ್ಟ ಇಲಾಖೆಯವರು ಇಲ್ಲಿ ಹೇಳಿದ್ದಾರೆ. ಬಹಳ ದುರಂತದ ದಿನಗಳು ಬಂದಿದೆ. ಗ್ಲೋಬಲ್ ವಾರ್ಮಿಂಗು, ಅತಿವೃಷ್ಟಿ, ಅನಾವೃಷ್ಟಿ ನಮ್ಮನ್ನ ಫುಟ್ಬಾಲ್ ಆಡಿಸ್ತಾ ಇದೆ. ಸುಮ್ಮನೆ ಆ ತೋಟದಲ್ಲಿ ನಿಮ್ ಪಾದ ಹಿಡದೆ ಇದ್ರೆ ಬಹುಶಃ ಚೆನ್ನಾಗಿರತ್ತೆ ಅಂತ ನನಗನ್ಸುತ್ತೆ. ಯಾರಾದ್ರೂ ಅಂದ್ಕೊಂಡಿದ್ರ ಇವತ್ತು ಏನು ಫ್ಲಿಪ್ಕಾರ್ಟು ಅಮೆಜಾನು ಈ ರೇಂಜಿಗೆ ನಡೆಯುತ್ತೆ ಇಂಡಿಯಾದಲ್ಲಿ ಅಂತ?
ಇಲ್ಲ. ಇಲ್ಲ.
ಹಳ್ಳಿಗೆ ತರ್ಸ್ಕೊಳ್ತಾರಂತ ಯಾರ ಮನ್ಸಲ್ಲಾದ್ರೂ ಇತ್ತ?
ಇಲ್ಲ ಸರ್.
ಸಮಸ್ಯೆಗಳು ಜಾಸ್ತಿ ಬರ್ತಾ ಇದ್ವು, ಇಳುವರಿ ಕಡಿಮೆ ಬರ್ತಾ ಇತ್ತು. ಕರೆಕ್ಟ್ ಅಲ್ವಾ? ಈ ಜ ಈ ಒಂದು ಬಯೋಸ್ಟಿಮ್ಯುಲೆಂಟ್ ಹಾಕಿದ್ರೆ ಆ ಒಂದು ಮುಂದಿನ ವರ್ಷ ನಿಮಗೆ ಗೊತ್ತಾಗತ್ತೆ, ಏ ರಾಸಾಯನಿಕ ಗೊಬ್ಬರ ಅಷ್ಟೇನು ಬೇಕಿಲ್ಲ ಅನ್ಸ್ತದೆ, ಎಲ್ಲ ಚೆನ್ನಾಗಿದೆ ಅಂತ ನೀವೇ ಕಡಿಮೆ ಮಾಡ್ಕೊಳ್ತೀರಿ. ಬಹಳಷ್ಟು ಒಳ್ಳೊಳ್ಳೆ ವಿಚಾರಗಳು ಚರ್ಚೆ ಆಗ್ತಾ ಇತ್ತು. ನಾನು ರೈತ, ನನಗೆ ಸವಾಲುಗಳೇನಿದೆ ಅಂತ ನೋಡಿದಾಗ ಅದನ್ನ ಎರಡು ರೀತಿ ವಿಂಗಡಣೆ ಮಾಡ್ಬೋದು. ಒಂದು, ನಾನು ಬೆಳೆಯುವಂಥ ತೆಂಗು ಸಮಸ್ಯೆಗಳು ಏನು, ರೋಗ ರುಜಿನಗಳು, ಇಳುವರಿ ಕಡಿಮೆ ಬರೋದು, ಖರ್ಚು ಹೆಚ್ಚು, ಆದಾಯ ಕಡಿಮೆ, ಇದೊಂದು ಮುಖ್ಯವಾದ ಸಮಸ್ಯೆ ಅಷ್ಟೇ ಅಲ್ವಾ? ಇದರಲ್ಲೆಲ್ಲ ಸೇರ್ಕೊಂಡ್ಬಿಡ್ತವೆ. ಎರಡನೇದು, ಬೆಳೆದಿರುವಂಥ ಉತ್ಪನ್ನಗಳು ಉತ್ತಮವಾದ ಬೆಲೆಗೆ ಮಾರಾಟ ಮಾಡೋಕ್ಕಾಗ್ತಾ ಇಲ್ಲ. ಇವೆರಡು ತಾನೇ ಇಶ್ಯೂ ಇರೋದು. ಇದನ್ನ ನಾನು ಬರ್ನಿಂಗ್ ಇಶ್ಯೂ ಅಂತ ಹೇಳ್ತೀನಿ. ಅದಕ್ಕೆ ಇವತ್ತು ಎಷ್ಟೋ ರೈತರ ಆಸಕ್ತಿ ಕಳ್ಕೊಂಡಿದ್ದಾರೆ. ನಾವೀಗ ತೆಂಗು ಬೆಳೆಗಾರರು ತೆಂಗುನ ನಮ್ಮ ವಿಜ್ಞಾನಿಗಳು ಹೇಳ್ತಾ ಇದ್ರು ನೂರಕ್ಕಿಂತ ಕಡಿಮೆ ಇದೆ ಒಂದು ಮರದಲ್ಲಿ ಅಂತ. ಕರೆಕ್ಟ್ ಅಲ್ವಾ? ನೂರಕ್ಕಿಂತ ಕಡಿಮೆ ಇದೆ, ಬಟ್ ಅದು ಇನ್ನೂರಕ್ಕಿಂತ ಹೆಚ್ಚು ಕೊಡುವಂತ ಶಕ್ತಿ ಇದೆ. ತೆಂಗಿನ ಮರಕ್ಕಿದೆ ಇಲ್ವಾ?
ಇದೆ.
ಇದೆ. ಬಟ್ ನೂರಕ್ಕಿಂತ ಕಡಿಮೆ ಬಂದು ಎಷ್ಟು ರೇಟ್ ಸಿಕ್ಕರೂ ಲಾಭ ಸಿಗಲ್ಲ. ಅದೇ ಇನ್ನೂರಕ್ಕಿಂತ ಹೆಚ್ಚು ತಗೊಂಡು ಒಂದು ಆವರೇಜ್ ರೇಟ್ ಸಿಕ್ಕಿದ್ರು ನಮಗೆ ಲಾಭನೇ ಇರ್ತದೆ. ಅರ್ಥ ಆಯ್ತಂದ್ರೆ ಒಂದು ಮರದಲ್ಲಿ ಎಷ್ಟು ತೆಗಿಬೇಕೋ ಉತ್ಪನ್ನವನ್ನ ಅಷ್ಟು ನಾವು ತೆಗೀಲಿಕ್ಕೆ.